ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಶಾತವಾಹನರ ಬಗ್ಗೆ ನೋಡೋಣ. ಶಾತವಾಹನರು ಮೌರ್ಯ ಸಾಮ್ರಾಜ್ಯದ ಪತನದ ನಂತರ ಈ ಶಾತವಾಹನರು ಆಡಳಿತಕ್ಕೆ ಬರ್ತಾರೆ. ಇವರ ಪತನದ ನಂತರ ಎರಡು ಸಾಮ್ರಾಜ್ಯಗಳು ಆಡಳಿತಕ್ಕೆ ಬರ್ತವೆ. ಅದು ಯಾವ್ಯಾವು ಅಂದರೆ, ಒಂದು ಕುಶಾಣರು, ಅದೇ ರೀತಿ ಶಾತವಾಹನರು. ದಕ್ಷಿಣದಲ್ಲಿ ಶಾತವಾಹನರು, ಉತ್ತರ ಭಾರತದಲ್ಲಿ ಕುಶಾಣರು. ಮೌರ್ಯರ ಪತನದ ನಂತರ ಸಾಮಂತರಾಗಿ ಶಾತವಾಹನರು ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡರು. ಸ್ವಾತಂತ್ರ್ಯ ಘೋಷಿಸಿಕೊಂಡು ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾರೆ. 400 ವರ್ಷಗಳ ಕಾಲ ಅಸ್ತಿತ್ವದಲ್ಲಿದ್ದರು ಅಂತ ಹೇಳ್ತಾರೆ. ಇದನ್ನು ಸ್ಥಾಪಕ ಯಾರು ಅಂದರೆ ಸಿಮುಖ. ಸಿಮುಖ ಮೊದಲು ಪ್ರತಿಷ್ಠಾನವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿರ್ತಾನೆ. ತದನಂತರ ಮಹಾರಾಷ್ಟ್ರದ ಆಧುನಿಕ ಹೆಸರು ಏನಂದರೆ, ಈ ಪ್ರತಿಷ್ಠಾನಕ್ಕೆ ಆಧುನಿಕ ಹೆಸರು ಏನಂದರೆ ಪೈಥಾನ್. ಇದು ಶಾತವಾಹನ ರಾಜಧಾನಿ. ಇಲ್ಲಿ ಪ್ರಮುಖವಾದ ರಾಜರುಗಳು ಕಂಡುಬರ್ತಾರೆ. ಅವ್ರು ಯಾರು ಅಂದರೆ ಹಾಲ, ಗೌತಮ ಪುತ್ರ ಶಾತಕರ್ಣಿ, ಅದೇ ರೀತಿ ವಸಿಷ್ಠ ಪುತ್ರ ಪುಲಮಾಯಿ, ಹಾಗೆ ಯಜ್ಞಶ್ರೀ ಅಂತ. ಹಾಲನ ಬಗ್ಗೆ ಸ್ವಲ್ಪ ನೋಡೋಣ. ಹಾಲ ಶಾತವಾಹನರ ವಂಶದ 17ನೇ ವಿದ್ವಾಂಸ ಅಥವಾ 17ನೇ ದೊರೆ, 17ನೇ ದೊರೆಯನು. ಇವನು ಒಂದು ಪುಸ್ತಕನ ಬರೀತಾನೆ, ಗಾಥ ಸಪ್ತಸತಿ ಎಂಬ ಕೃತಿಯನ್ನು ಬರೀತಾನೆ. ಈ ಕೃತಿ ಯಾವ ಭಾಷೆಯಲ್ಲಿದೆ? ಪ್ರಾಕೃತಿಕ ಭಾಷೆಯಲ್ಲಿದೆ. ಈ ಪ್ರಾಕೃತಿಕ ಭಾಷೆ ಶಾತವಾಹನರ ಸಾಮಾನ್ಯ ಜನರ ಆಡು ಭಾಷೆಯಾಗಿತ್ತು ಹಾಗೂ ವಿದ್ವಾಂಸರು ಸಹ ಭಾಷೆಯಾಗಿತ್ತಿತು. ಕೃತಿಗಳನ್ನು ಸಹ ಪ್ರಾಕೃತಿಕ ಭಾಷೆಯಲ್ಲೇ ಬರೀತಿದ್ರು ಇವರು. ಇಂಪಾರ್ಟೆಂಟ್ ಒಬ್ಬ ದೊರೆ ಕಂಡು ಬರ್ತಾರೆ, ಅವರೇ ಯಾರಂದರೆ ಗೌತಮ ಪುತ್ರ ಶಾತಕರ್ಣಿ. ಸಾಮಾನ್ಯ ಶಕವರ್ಷ 106ರಿಂದ 130 ಇವನ ಕಾಲಾವಧಿ. ಇವನು ಶಾತವಾಹನರ ಅಧಿಕಾರ ಮತ್ತು ಪ್ರತಿಷ್ಠೆಯನ್ನು ಪುನರ್ಸ್ಥಾಪಿಸಿದನು. ಈತನನ್ನು ಶಕಯವನ ಪ್ರಹಲ್ವರ ನಿರ್ಮೂಲಕನೆಂದು ಕರೆಯುತ್ತಾರೆ. ಶಕಯವನ ಪ್ರಹಲ್ವರ ನಿರ್ಮೂಲಕನ ಎಂದು ಯಾರನ್ನು ಕರೆಯುತ್ತಾರೆ ಅಂದರೆ ಗೌತಮಿ ಪುತ್ರ ಶಾತಕರ್ಣಿಯನ್ನು ಕರೆಯುತ್ತಾರೆ. ಇವನು ಶಕರ ದೊರೆ ನಹಪಾಣನನ್ನು ಸೋಲಿಸಿದನು. ಇದು ಸಹ ಕ್ವಶನ್ ಆಗಿದೆ. ನಹಪಾಣನನ್ನು ಸೋಲಿಸ್ತಾನೆ. ಕೇಳಿದರೆ ಶಕರ ದೊರೆಯನ್ನು ನಹಪಾಣನ ಶಕ ದೊರೆ ನಹಪಾಣನನ್ನು ಯಾರು ಸೋಲಿಸಿದರು ಅಂದರೆ ಗೌತಮಿಪುತ್ರ ಶಾತಕರ್ಣಿ ಸೋಲಿಸ್ತಾರೆ. ಇದು ಕ್ವಶನ್ ಆಗಿದೆ ಇದು. ನಹಪಾಣನ ಬೆಳ್ಳಿ ನಾಣ್ಯಗಳನ್ನು ತನ್ನ ರಾಜ್ಯ ಮುದ್ರೆಯೊಂದಿಗೆ ಪುನರ್ಮುದ್ರಿಸ್ತಾನೆ. ಅಂದರೆ ಆ ಏನು ಶಕರ ದೊರೆ ಇರ್ತಾನಲ್ಲ, ಇವನು ಒಂದು ಬೆಳ್ಳಿ ಮುದ್ರೆಯನ್ನು ಮಾಡಿರ್ತಾನೆ. ಈ ಬೆಳ್ಳಿ ಮುದ್ರೆಯಲ್ಲಿ ರಾಜ್ಯ ಮುದ್ರೆಯೊಂದಿಗೆ ಪುನರ್ ತನ್ನ ಮುದ್ರೆಯನ್ನೇ ಈ ಬೆಳ್ಳಿ ನಾಣ್ಯದಲ್ಲಿ ಮುದ್ರಿಸ್ಕೊತಾನೆ ಅವನು. ಆಯಿತಾ ನೋಡಿ, ತನ್ನ ರಾಜ್ಯ ಮುದ್ರೆಯೊಂದಿಗೆ ಪುನರ್ ಮುದ್ರಿಸಿದನು. ಇವರ ಬಗ್ಗೆ ಅಂದರೆ ಗೌತಮಿಪುತ್ರ ಶಾತಕರ್ಣಿಯ ಬಗ್ಗೆ ಒಂದು ಶಾಸನವನ್ನು ಹೊರಡಿಸ್ತಾರೆ. ಆ ಶಾಸನ ಯಾವುದು ಅಂದರೆ ನಾಸಿಕ್ ಶಾಸನ. ಇದು ಗೌತಮಿಪುತ್ರ ಶಾತಕರ್ಣಿಯ ಸಾಧನೆಯ ಬಗ್ಗೆ ತಿಳಿಸ್ತದೆ. ಇದನ್ನು ಯಾರು ಹೊರಡಿಸ್ತಾರಪ್ಪ ಅಂದರೆ ಗೌತಮಿಪುತ್ರ ಶಾತಕರ್ಣಿಯ ತಾಯಿಯಾದಂತಹ ಗೌತಮಿ ಬಾಲಶ್ರೀ ಎಂಬುವರು ಹೊರಡಿಸ್ತಾರೆ. ಗೌತಮಿ ಬಾಲಶ್ರೀ ಎಂಬುವರು ನಾಸಿಕ್ ಗುಹಾ ಶಾಸನವನ್ನು ಹೊರಡಿಸ್ತಾರೆ. ಇದು ಗೌತಮಿಪುತ್ರ ಶಾತಕರ್ಣಿಯ ಸಾಧನೆಗಳ ಬಗ್ಗೆ ತಿಳಿಸ್ತದೆ. ಇದು ಇಂಪಾರ್ಟೆಂಟ್, ಇದು ಸಹ ಆಲ್ರೆಡಿ ಕ್ವಶನ್ ಆಗಿದೆ ಇದು. ತದನಂತರ ಈ ಗೌತಮಿ ಪುತ್ರ ಶಾತಕರ್ಣಿ ಇದನ್ನಲ್ಲ, ಇವನಿಗೆ ಬಿರುದುಗಳಿವೆ. ಯಾವ್ಯಾವುದಪ್ಪ ಬಿರುದು ಅಂದರೆ ತ್ರೈ ಸಮುದ್ರ ತೋಯ ಪಿತಾವಾನ, ತ್ರೈ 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 ಸಮುದ್ರ ತೋಯ ಪಿತಾವಾನ ಎಂಬ ಬಿರುದಿದೆ. ಅದೇ ರೀತಿ ಶಕಯವನ ಪ್ರಹಲ್ವರ ನಿಸೂದನ ಎಂಬ ಬಿರುದು ಸಹ ಈ ಶಾತಕರ್ಣಿಗೆ ಇರುತ್ತದೆ, ಗೌತಮಿಪುತ್ರ ಶಾತಕರ್ಣಿಗೆ. ಇವರು ಅನೇಕ ಬೌದ್ಧ ಸ್ತೂಪಗಳು, ವಿಹಾರಗಳು, ಚೈತ್ಯಗಳು ಇವುಗಳನ್ನೆಲ್ಲವನ್ನು ನಿರ್ಮಾಣ ಮಾಡಿರ್ತಾರೆ. ಅದನ್ನ ಎಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂದರೆ ಇವುಗಳನ್ನು ಅಮರಾವತಿಯಲ್ಲಿದೆ, ನಾಗಾರ್ಜುನ ಕೊಂಡ, ಕಾರ್ಲೆ, ನಾಸಿಕ್, ಅದೇ ರೀತಿ ಕನ್ಹೇರಿ ಮುಂತಾದ ಕಡೆಯಲ್ಲಿ ಈ ಬೌದ್ಧ ಸ್ತೂಪಗಳು, ವಿಹಾರಗಳು, ಚೈತ್ಯಗಳನ್ನು ಏನು ಮಾಡ್ತಾರೆ ಅಂದರೆ ನಿರ್ಮಾಣ ಮಾಡಿದ್ದಾರೆ. ಇದು ಸೆಕೆಂಡ್ PUCಯಲ್ಲಿರೋದು. ಇದು ಸ್ವಲ್ಪ ಕಡಿಮೆ ಕೊಟ್ಟಿದ್ದಾರೆ ಸೆಕೆಂಡ್ PUCಲಿ. ನೆಕ್ಸ್ಟು 8th ಸ್ಟ್ಯಾಂಡರ್ಡಲ್ಲಿ ಯಾವ ರೀತಿ ಇದೆಯಪ್ಪ ಶಾತವಾಹನರ ಬಗ್ಗೆ 8ನೇ ತರಗತಿಯಲ್ಲಿ ಯಾವ ರೀತಿ ಇದೆ? ಶಾತವಾಹನರು ಸಾಮಾನ್ಯ ಶಕವರ್ಷ 3ನೇ ಶತಮಾನದಲ್ಲಿ ಇವರು ಆಡಳಿತಕ್ಕೆ ಬರ್ತಾರೆ. ಇದು ಇಂಪಾರ್ಟೆಂಟ್. 3ನೇ ಶತಮಾನದಲ್ಲಿ ಆಡಳಿತಕ್ಕೆ ಬರ್ತಾರೆ. ವಿಂಧ್ಯ ಪರ್ವತಗಳು ಉತ್ತರ ಮತ್ತು ದಕ್ಷಿಣವಾಗಿ ಪ್ರತ್ಯೇಕಿಸುವುದು ಯಾವುದು ಅಂದರೆ ಈ ವಿಂಧ್ಯ ಪರ್ವತ. ಅಂದರೆ ಉತ್ತರ ದಕ್ಷಿಣ ಭಾರತವನ್ನು ಪ್ರತ್ಯೇಕಿಸುವುದು ಯಾವುದಂದರೆ ಈ ವಿಂಧ್ಯ ಪರ್ವತ. ಅಂದರೆ ಯಾವ ರೀತಿ ಅಂದರೆ ಇಲ್ಲಿ ಮಧ್ಯದಲ್ಲಿ ನಮಗೆ ಮಧ್ಯ ನಮಗೆ ಇಲ್ಲಿ ಇಂಡಿಯಾ ಮ್ಯಾಪ್ ಇದೆ ಅಂದ್ಕೊಳ್ಳಿ. ಈ ಇಂಡಿಯಾ ಮ್ಯಾಪದಲ್ಲಿ ಇಂಡಿಯಾ ಮ್ಯಾಪ್ನು ಮಧ್ಯದಲ್ಲಿ ಡಿವೈಡ್ ಆಗುತ್ತೆ ಒಂದು. ಇಲ್ಲಿ ಮಧ್ಯಪ್ರದೇಶ ಬರುತ್ತೆ. ಈ ಮಧ್ಯಪ್ರದೇಶದ ಉತ್ತರ ಭಾಗದಲ್ಲಿ ವಿಂಧ್ಯ ಪರ್ವತ ಬರುತ್ತೆ. ದಕ್ಷಿಣವಾಗಿ ಸಾತ್ಪುರ ಬೆಟ್ಟಗಳು ಕಂಡುಬರ್ತವೆ. ಆದರೆ ನಮ್ಮ ಭಾರತವನ್ನು ಎರಡು ಭಾಗವಾಗಿ ಅಂದರೆ ನಾರ್ತ್ ಆ್ಯಂಡ್ ಸೌತ್ ಆಗಿ ಡಿವೈಡ್ ಮಾಡೋದು ಯಾವುದು ಅಂತ ಕೇಳಿದ್ರೆ ನಿಮಗೆ ವಿಂಧ್ಯ ಪರ್ವತ ಅಂತ ಹೇಳ್ಬೇಕು. ಓಕೆ, ಭಾರತವನ್ನು ಸಮವಾಗಿ ಮಧ್ಯಭಾಗವನ್ನು ಮಾಡೋದು ಅಂದರೆ ವಿಂಧ್ಯ ಪರ್ವತ. ಇದು ಸಹ ಕೇಳಿದರೆ ವಿಂಧ್ಯ ಪರ್ವತದಲ್ಲಿ ದಕ್ಷಿಣವಾಗಿ ಕಂಡುಬರುವಂಥ ಯಾವುದು ಅಂದರೆ ಸಾತ್ಪುರ ಕಂಡುಬರ್ತದೆ, ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಓಕೆ, ಇದು ಅರ್ಥ ಆಯಿತು ಅಂತ ಅನ್ಕೋತೀವಿ. ವಿಂಧ್ಯ ಪರ್ವತಗಳು ಉತ್ತರ ದಕ್ಷಿಣ ಭಾರತವನ್ನು ಪ್ರತ್ಯೇಕಿಸುತ್ತದೆ. ಹೇಳ್ದಲ್ಲ, ಉತ್ತರ ದಕ್ಷಿಣ ಭಾರತವನ್ನು ಪ್ರತ್ಯೇಕಿಸುತ್ತದೆ. ವಿಂಧ್ಯ ಪರ್ವತದ ದಕ್ಷಿಣದಲ್ಲಿ ಕನ್ಯಾಕುಮಾರಿವರೆಗಿನ ಪ್ರದೇಶವನ್ನು ಏನಂತ ಕರೀತಾರೆ ಅಂದರೆ ದಕ್ಷಿಣ ಭಾರತ ಅಥವಾ ದಕ್ಕನ್ ಪ್ರಾಂತ್ಯ ಅಂತ ಕರೀತಾರೆ. ಓಕೆ, ಏನಿದೆ ವಿಂಧ್ಯ ಪರ್ವತದ ದಕ್ಷಿಣ ಭಾಗದಿಂದ ನೋಡಿ, ವಿಂಧ್ಯ ಪರ್ವತದ ಇಲ್ಲಿಂದ ದಕ್ಷಿಣ ಭಾಗದಿಂದ ಏನಿದೆ ಇಲ್ಲಿ ದಕ್ಷಿಣ ಭಾರತ ಕಂಡುಬರ್ತದೆ. ಇಲ್ಲಿ ಇದು ಇಂಡಿಯಾ ಮ್ಯಾಪ್ ಅಂದ್ಕೊಳ್ಳಿ, ಇದು ಇಂಡಿಯಾ ಮ್ಯಾಪ್ ಅಂದ್ಕೊಳ್ಳಿದು. ಈ ಇಂಡಿಯಾ ಮ್ಯಾಪ್ನಲ್ಲಿ ಇದು ದಕ್ಷಿಣ ಅದಲ್ಲ, ಈ ದಕ್ಷಿಣ ಭಾಗವನ್ನು ಏನಂದ್ರೆ ದಕ್ಕನ್ ಪ್ರಸ್ಥಭೂಮಿ ಅಂತ, ದಕ್ಕನ್ ಪ್ರಾಂತ್ಯ ಅಂತ ಕರೀತಾರೆ. ಇದು ಎಲ್ಲಿವರೆಗೆ ವಿಸ್ತರಿಸ್ತದೆ ಅಂದರೆ ನೋಡಿ, ಇಲ್ಲಿ ಕನ್ಯಾಕುಮಾರಿವರೆಗೂ, ತಮಿಳುನಾಡಿನ ಕನ್ಯಾಕುಮಾರಿವರೆಗೂ ಏನು ಮಾಡ್ತದೆ ಅಂದರೆ ಇದು ವಿಸ್ತರಿಸ್ತದೆ. ಇದನ್ನೇ ನಾವು ಏನಂತ ಕರಿತೇವೆ, ದಕ್ಷಿಣ ದಕ್ಕನ್ ಪ್ರಾಂತ್ಯ ಅಂತ ಕರೀತಾರೆ. ಇಲ್ಲಿ ಈ ದಕ್ಕನ್ ಪ್ರಾಂತ್ಯದಲ್ಲಿ ಹಲವಾರು ಸಾಮ್ರಾಜ್ಯಗಳು ಆಡಳಿತ ಮಾಡಿದವೆ. ಅದರಲ್ಲಿ ಯಾವುವು ಅಂದರೆ ಒಂದು ಶಾತವಾಹನರು, ಎರಡು ಕದಂಬರು, ಮೂರು ಗಂಗರು, ನಾಲ್ಕು ಚಾಳುಕ್ಯರು, ಐದು ರಾಷ್ಟ್ರಕೂಟರು, ಆರು ಪಲ್ಲವರು. ಈ ಪ್ರದೇಶಗಳನ್ನು ಆಳಿದವರಲ್ಲಿ ಪ್ರಮುಖರು. ಈ ದಕ್ಕನ್ ಪ್ರಾಂತ್ಯವನ್ನು ಆಳಿದವರು ಪ್ರಮುಖರು. ಇದರಲ್ಲಿ ಶಾತವಾಹನರ ಇಸ್ವಿ ನೋಡೋಣ ಈಗ. ಶಾತವಾಹನರು 3ನೇ ಶತಮಾನದಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅದರಲ್ಲಿ ಇಸ್ವಿ ಯಾವುದು ಅಂದರೆ ಸಾಮಾನ್ಯ ಶಕವರ್ಷ 230ರಿಂದ 220ರವರೆಗೆ. ಶಾತವಾಹನರ ವಂಶವು ದಕ್ಕನ್ನಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜವಂಶವಾಗಿದೆ. ಇದು ಕ್ವಶನ್ ಆಗಿದೆ. ಹಿಂಗೆ ಕ್ವಶನ್ ಕೇಳೋದು. ದಕ್ಷಿಣದಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜವಂಶ ಯಾವುದು ಅಂದರೆ ಶಾತವಾಹನರು. ಅದಕ್ಕೆ ನಿಮಗೆ ಅಲ್ಲಿ ದಕ್ಕನ್ ಪ್ರಾಂತ್ಯ ಬಗ್ಗೆ ಹೇಳಿತು. ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಗೋದಾವರಿ ಕೃಷ್ಣ ನದಿಗಳ ಮಧ್ಯೆ ನೆಲೆಸಿದ್ದು ಸಾಮಂತರಾಗಿ ಏನು ಮಾಡ್ತಿದ್ದಾರೆ ಅಂದರೆ ಇವರು ಕಪ್ಪ ಕಾಣಿಕೆ ಕೊಡ್ತಾಯಿದ್ರು. ಗೋದಾವರಿ ನದಿ ಹಾಗೂ ಕೃಷ್ಣಾ ನದಿಗಳ ನಡುವೆ ಮಧ್ಯದಲ್ಲಿ, ಅವುಗಳ ಮಧ್ಯದಲ್ಲಿ ಸಾಮಂತರಾಗಿ ಏನು ಮಾಡ್ತಿದ್ದಾರೆ ಅಂದರೆ ಇವರು ಕಾಣಿಕೆಯನ್ನು ಕೊಡ್ತಾಯಿದ್ರು. ಏನಕ್ಕೆ ಅಂದರೆ ಇವರ ವಶದಲ್ಲಿ, ಚಂದ್ರಗುಪ್ತ ಮೌರ್ಯನ ವಶದಲ್ಲಿ ಯಾವುದಿತ್ತಾಗ ಶಾತವಾಹನರಿತ್ತು. ಹಾಗಾಗಿ ಅವರಿಗೆ ವರ್ಷ ವರ್ಷ ಕಪ್ಪ ಕಾಣಿಕೆ ಕೊಡ್ತಿದ್ರು.
ನಿಮ್ಗೆ ಆಗಲೇ ಹೇಳಿದ್ದೀನಿ, ಇದರ ಸ್ಥಾಪಕ ಯಾರಪ್ಪ? ಸಿಮುಖ. ಎಷ್ಟಲ್ಲೇ ಸ್ಥಾಪನೆ ಮಾಡ್ದ? ಸಾಮಾನ್ಯ ಶಕವರ್ಷ 220ರಲ್ಲಿ ಏನು ಮಾಡ್ತಾರೆ ಅಂದರೆ ಇದನ್ನ ಸ್ಥಾಪನೆ ಮಾಡ್ತಾರೆ. ಇದರ ರಾಜಧಾನಿ ಯಾವುದು ಅಂದರೆ ಶ್ರೀಕಾಕುಲಂ. ಶ್ರೀಕಾಕುಲಂ ಆಗಲೇ ಅದೇ ಪೈಥಾನ್ ಅಂದರೂ ಅದೇ, ಪ್ರತಿಷ್ಠಾನ ಪ್ರತಿಷ್ಠಾನ ಅಂದರೂ ಅದೇ, ಪೈಥಾನ್ ಅಂದರೂ ಅದೇ. ಈ ಮೂರು ಸಹ ಒಂದೇ ಹೆಸರು. ಈ ಮೂರು ಸಹ ಯಾವುದು? ಶ್ರೀಮುಖ ರಾಜಧಾನಿ ಆಗಿತ್ತು ಇದು. ಓಕೆ, ಇದು ಶ್ರೀಮುಖರ ರಾಜಧಾನಿ ಆಗಿತ್ತು. ನೆಕ್ಸ್ಟ್ ಗೌತಮಿ ಪುತ್ರ ಶಾತಕರ್ಣಿ. ಇವನಿಂದಲೇ ಶಾಲಿವಾಹನ ಶಕೆ ಪ್ರಾರಂಭವಾಯಿತೆಂದು ನಂಬಲಾಗಿದೆ. ಇದು ಸಹ ಕ್ವಶನ್ ಆಗಿದೆ. ಶಾಲಿವಾಹನ ಶಕೆ ಯಾರಿಂದ ಪ್ರಾರಂಭವಾಯಿತು ಅಂದರೆ ಗೌತಮ ಪುತ್ರ ಶಾತವಾಹನಿಂದ ಶಾಲಿವಾಹನ ಶಕೆ ಸ್ಥಾಪನೆ ಆಗುತ್ತೆ. ಇವನು ತನ್ನ ರಾಜ್ಯಕ್ಕೆ ಯಾವುದನ್ನು ಸೇರಿಸ್ಕೊಂಡ ಅಂತ ಕೇಳ್ತಾರೆ. ಒಂದು ಕೊಂಕಣಿ, ಇನ್ನೊಂದು ಬಿರಾರ್, ಸೌರಾಷ್ಟ್ರ, ಮಾಳ್ವಗಳಲ್ಲದೆ ಅನೇಕ ಹೊಸ ಪ್ರದೇಶಗಳನ್ನು ತನ್ನೆಡೆಗೆ ಏನು ಮಾಡಿಸ್ಕೊಂಡ್ರು ಅಂದರು ತನ್ನಗೆ ಸೇರಿಸ್ಕೋತಾರೆ. ಈತನಿಗಿದ್ದ ಇನ್ನೊಂದು ಬಿರುದು ಯಾವುದು ಅಂದರೆ ಶಾತವಾಹನ ಕುಲಯಾಶಂ ಪ್ರತಿಷ್ಠಾಪಕ ಕಾರ್ಯ, ಪ್ರತಿಷ್ಠಾಪನಾಕಾರ. ಅಂದರೆ ಶಾತವಾಹನ ಕುಲಯಾಸಂ ಪ್ರತಿಷ್ಠಾಪನಾಕಾರ, ಇದು ಯಾರ? ಗೌತಮಿಪುತ್ರ ಶಾತಕರ್ಣಿಯ ಬಿರುದು. ತ್ರೈ ಸಮುದ್ರತೋಯ ಪಿತಾವಾಹನ, ಇದು ಸಹ ಗೌತಮಿಪುತ್ರ ಬಿರುದು, ಇದು ಸಹ ಗೌತಮಿಪುತ್ರ ಬಿರುದು. ಇದು ಸಹ ಕ್ವಶನ್ ಕೇಳಿದ್ದಾರೆ ಇದನ್ನೇ. ಈಗ ಶಾತವಾಹನರ ಕೊನೆಯ ದೊರೆ ಯಾರು ಅಂತ ಕೇಳ್ತಾರೆ. ಯಜ್ಞಶ್ರೀ ಶಾತಕರ್ಣಿ ಇದ್ದಾರಲ್ಲ, ಈ ಯಜ್ಞಶ್ರೀ ಶಾತಕರ್ಣಿ ಇದರ ಕೊನೆಯ ದೊರೆ. ಇದರ ಆಡಳಿತದ ಬಗ್ಗೆ ನೋಡೋಣ. ಶಾತವಾಹನರ ಕಾಲದಲ್ಲಿ ರಾಜನೇ ರಾಜ್ಯದ ಸರ್ವಾಧಿಕಾರಿ. ಸೇಮ್ ಮೌರ್ಯ ಸಾಮ್ರಾಜ್ಯದಲ್ಲಿ ಇದೇ ಇತ್ತು. ರಾಜ್ಯವನ್ನು ಏನಂತ ಡಿವೈಡ್ ಮಾಡ್ತಿದ್ರು ಅಂದರೆ ಜನಪದ ಎಂಬುದಾಗಿ ಡಿವೈಡ್ ಮಾಡ್ತಿದ್ರು, ಅಲ್ವಾ? ಜಿಲ್ಲೆಗಳನ್ನಾಗಿ ವಿಂಗಡಣೆ ಮಾಡ್ತಿದ್ರು. ಅಲ್ಲೂ ಹಂಗೆ ಮಾಡ್ತಿದ್ರಲ್ವಾ, ರಾಜ್ಯವನ್ನು ಜಿಲ್ಲೆಗಳಾಗಿ ವಿಂಗಡಣೆ ಮಾಡ್ತಿದ್ರು. ಸ್ಥಾನಿಕ ಅಂತ ಬರ್ತದೆ ಗೊತ್ತಾ? ಜಿಲ್ಲೆಗಳು ಯಾವುದು? ಸ್ಥಾನಿಕ. ಎಲ್ಲಿ? ಮೌರ್ಯ ಸಾಮ್ರಾಜ್ಯದಲ್ಲಿ. ಇಲ್ಲಿ ಜನಪದಗಳು, ಜನಪದ ಎಂಬ ಜಿಲ್ಲೆಗಳಾಗಿ ವಿಂಗಡಣೆ ಮಾಡ್ತಾರೆ. ಅಲ್ಲಿ ಜಿಲ್ಲೆಗಳನ್ನು ಸ್ಥಾನಿಕವಾಗಿ ವಿಂಗಡಣೆ ಮಾಡ್ತಾರೆ. ನಗರ ಮತ್ತು ಪ್ರಾಂತ್ಯಗಳ, ನಗರ ಮತ್ತು ಗ್ರಾಮಗಳ ವ್ಯವಸ್ಥೆಗಳನ್ನು ಯಾರು ನೋಡ್ಕೋತಿದ್ರು ಅಂದರೆ ಸ್ಥಳೀಯ ಆಡಳಿತ ಸಂಸ್ಥೆಗಳು ನೋಡ್ಕೋತಿದ್ವು. ಸ್ಥಳೀಯ ಆಡಳಿತ, ನಗರ ಮತ್ತು ಗ್ರಾಮಗಳ ಸ್ಥಳೀಯ ಆಡಳಿತ ಏನಿತ್ತಲ್ಲ ಅವರೇ ನೋಡ್ಕೋತಿದ್ರು. ಇಲ್ಲಿ ಯಾವುದೇ ರೀತಿಯಂತಹ ವರ್ಗ ಭೇದವಿರಲಿಲ್ಲ ಈ ಸಮಾಜದಲ್ಲಿ. ಯಾರೋ ಶಾತವಾಹನರ ಕಾಲದಲ್ಲಿ ಯಾವುದೇ ವರ್ಗ ಭೇದವಿರಲಿಲ್ಲ ಮತ್ತು ಸ್ತ್ರೀಯರಿಗೆ ಉನ್ನತವಾದ ಅಧಿಕಾರ ಸ್ಥಾನಮಾನವನ್ನು ನೀಡಲಾಗುತ್ತಿತ್ತು. ಅಂದರೆ ಯಾವುದೇ ರೀತಿಯಾದಂತಹ ವರ್ಗ ಭೇದ ಇರಲಿಲ್ಲ. ಹಾಗಾಗಿ ಸ್ತ್ರೀಯರನ್ನು ಸಹ ತಮ್ಮದೇ ಈಕ್ವಲ್ ಆಗಿ ನೋಡ್ತಿದ್ರು, ತಮ್ಮ ಪುರುಷರ ಈಕ್ವಲ್ ಆಗಿ ಏನು ಮಾಡ್ತಿದ್ರು ಅವರು ನೋಡ್ತಿದ್ರು.
ರೈತ, ವ್ಯಾಪಾರಿ, ಅಕ್ಕಸಾಲಿಗ, ಮೀನುಗಾರ, ಬಡಿಗ, ನೇಕಾರ, ಔಷಧಿ ತಯಾರಿಸುವವರು ಇಲ್ಲಿ ಕಸುಬುದಾರರಾಗಿ ಕೆಲಸ ಮಾಡ್ತಿದ್ರು. ಹಾಗಾಗಿ ಇವ್ರದೇ ಒಂದು ಸಂಘ ಇತ್ತು. ಆಗ ಅದನ್ನು ಏನಂದರೆ ಕಸುಬುದಾರರ ಸಂಘಗಳು ಅಲ್ಲಿ ಕಟ್ಟಿಕೊಂಡಿದ್ದವು. ಇದೇ ಮುಂದೆ ಏನಾಗುತ್ತೆ ಅಂದರೆ ವಾಣಿಜ್ಯ ಆಗುತ್ತೆ ಮತ್ತು ವ್ಯಾಪಾರ ಸಂಘಗಳಾಗಿ ಏನು ಮಾಡ್ತದೆ ಅಂದರೆ ಡಿವೈಡ್ ಆಗುತ್ತೆ. ನೆಕ್ಸ್ಟು ಅಲ್ಲಿ ವ್ಯಾಪಾರ ಕೇಂದ್ರಗಳ ಬಗ್ಗೆ ನಾವು ನೋಡೋಣ. ಅಂದರೆ ವ್ಯಾಪಾರ ಮಾಡೋಕ್ಕೆ ಅವರು ಮುಂದೆ ವಾಣಿಜ್ಯ ಮತ್ತು ವ್ಯಾಪಾರವಾಗಿ ಬದಲಾವಣೆ ಆಯಿತು ಅಂತ ಹೇಳ್ತಾರಲ್ಲ, ಹಾಗಾಗಿ ಇದು ಇಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ ಈ ಶಾತವಾಹನರು. ಅದು ಯಾವುದು ಅಂದರೆ ನಾಸಿಕ್ನಲ್ಲಿ ಸ್ಥಾಪನೆ ಮಾಡ್ತಾರೆ, ಕಲ್ಯಾಣದಲ್ಲಿ ಸ್ಥಾಪನೆ ಮಾಡ್ತಾರೆ, ಬ್ರೋಚಲ್ಲಿ ಸ್ಥಾಪನೆ ಮಾಡ್ತಾರೆ, ಭಟ್ಕಳದಲ್ಲಿ ಏನು ಮಾಡ್ತಾರೆ ಅಂದರೆ ಇವರು ಸ್ಥಾಪನೆ ಮಾಡ್ತಾರೆ. ಕ್ವಶನ್ ಇದೇ ರೀತಿ ಕೇಳಿದರೆ ಏನಂತ ಕೇಳಿದರೆ ಅಂದರೆ ಶಾತವಾಹನರು ಯಾವ ಧರ್ಮಕ್ಕೆ, ಯಾವ ಮತಾಂತರಕ್ಕೆ ಸೇರಿದವರು ಅಂತ ಕೇಳಿದರು. ಯಾವುದಕ್ಕೆ ಅಂದರೆ ವೈದಿಕ ಮತಸ್ಥರಾಗಿದ್ದರು ಇವರು. ಯಾರು? ಶಾತವಾಹನರು ವೈದಿಕ ಮತಸ್ಥರಾಗಿದ್ದರು. ಇವರು ಆ ರೀತಿ ಆಗಿದರೂ ಸಹ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಕ್ಕೆ ಏನು ಮಾಡ್ತಾರೆ ಅಂದರೆ ಬೆಂಬಲ ಕೊಡ್ತಾರೆ ಇವರು. ನಿಮ್ಗೆ ಆಗಲೇ ಅಂದರೆ ವಿದ್ವಾಂಸರಾಗಿರ್ಬೋದು, ಸಾಮಾನ್ಯ ಜನರ ಭಾಷೆಯಾಗಿದ್ದಂತಹ ಪ್ರಾಕೃತಿಕ ಭಾಷೆಯು ಸಾಹಿತ್ಯಕ್ಕೆ ಸೃಷ್ಟಿಯಾಗಿತ್ತು. ಹೇಳ್ದಲ್ಲ, ಪ್ರಾಕೃತಿಕ ಭಾಷೆ ಯಾವುದಕ್ಕೆ? ಜನಸಾಮಾನ್ಯರ ಭಾಷೆಯಾಗಿತ್ತು ಮತ್ತು ವಿದ್ವಾಂಸರ ಸಾಹಿತ್ಯಕ್ಕೆ ಕಾರಣವಾಗಿದೆ ಇದು. ಇವರ ಕಾಲದಲ್ಲಿ ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ರಚನೆಗೊಂಡಿರ್ತದೆ. ಇಲ್ಲಿ ದೇವಾಲಯ, ವಿಹಾರ, ಚೈತ್ಯಗಳನ್ನು ಕಟ್ಟಲಾಗಿತ್ತು. ಚೈತ್ಯಗಳು ಎಂಬ ಪದ ಈಗ ನೋಡಿ, ಈಗ ಫಸ್ಟ್ ಟೈಮ್ ಕೇಳ್ತಿದ್ದೀರಿ. ಈಗ ಚೈತ್ಯ ಎಂಬ ಪದ ಈಗ ಫಸ್ಟ್ ಟೈಮ್ ಕೇಳ್ತಾರೆ. ಆದರೆ ಈ ಚೈತ್ಯಗಳನ್ನು ಮೊದಲ ಬಾರಿಗೆ ಸ್ಥಾಪನೆ ಮಾಡಿದವರು ಯಾರು ಅಂದರೆ ಶಾತವಾಹನರು. ಯಾವುದಪ್ಪ ವೆರಿ ಇಂಪಾರ್ಟೆಂಟ್ ಚೈತ್ಯ ಯಾವುದು ಅಂದರೆ ಕಾರ್ಲೆಯಲ್ಲಿ ಚೈತ್ಯವನ್ನು ಬನವಾಸಿಯ ಶ್ರೀಮಂತ ವರ್ತಕ ಯಾರಂದರೆ ಇದು ಸಹ ಕ್ವಶನ್ ಆಗಿದೆ. ಭೂತಪಾಲ ಏನು ಮಾಡ್ತಾರೆ ಅಂದರೆ ನಿರ್ಮಾಣ ಮಾಡ್ತಾರೆ. ಭೂತಪಾಲ ಏನು ಮಾಡ್ತಾರೆ ಅಂದರೆ ಈ ಕಾರ್ಲೆಯಲ್ಲಿ ಚೈತ್ಯವನ್ನು ನಿರ್ಮಾಣ ಮಾಡ್ತಾರೆ. ಏನಂತ ಕ್ವಶನ್ ಕೇಳಿದರು? ಕಾರ್ಲೆಯಲ್ಲಿರುವುದು ಡ್ಯಾಶ್ ಅಂತ ಕೊಟ್ಟಿದ್ರು. ಅಲ್ಲಿ ಸ್ಮಾರಕ ಆಗಿರ್ಬೋದು, ಬುದ್ಧ ವಿಹಾರ ಆಗಿರ್ಬೋದು, ಚೈತ್ಯ ಆಗಿರ್ಬೋದು, ಅದೇ ರೀತಿ ಜೈನ ಧರ್ಮ, ಈ ರೀತಿ 4 ಆಪ್ಷನ್ ಕೊಟ್ಟಿದ್ರು. ಅಲ್ಲಿ ಚೈತ್ಯಾಲಯ ಏನಿದೆ ಅಲ್ಲಿ ಈ ಕಾರ್ಲೆಯಲ್ಲಿ ಸೃಷ್ಟಿಯಾಗಿತ್ತು. ಇಷ್ಟು ನಿಮಗೆ 8ನೇ ಮತ್ತು 9ನೇ ತರಗತಿಯ ಶಾತವಾಹನರ ಬಗ್ಗೆ. ಮುಂದಿನ ತರಗತಿ ನಾವು ಕುಶಾಣರ ಬಗ್ಗೆ ನೋಡೋಣ.